ಕ್ಷೇತ್ರ ಚೊಳನಾಯಕನಹಳ್ಳಿ ಗ್ರಾಮ. ಅನಾದಿ ಕಾಲದಿಂದ ಭಕ್ತರ ಭಾವನೆಗಳಿಗೆ ಅವಿಭಾಜ್ಯವಾಗಿರುವ ಜಗನ್ಮಾತೆ ಶ್ರೀ ಮಾರಮ್ಮ ದೇವಿಯ ಶಿಲಾಮಯ ದೇವಾಲಯ ಇದೀಗ ಜೀರ್ಣೋದ್ಧಾರಗೊಂಡು ನೂತನ ವಿಗ್ರಹ ಪ್ರತಿಷ್ಠಾಪನೆ, ಅಷ್ಟಬಂಧನ ಮಹಾಕುಂಭಾಭಿಷೇಕ ಮಹೋತ್ಸವಕ್ಕೆ ಸಾಕ್ಷಿಯಾಗಿದೆ. ಅಲಂಕೃತ ಪುಷ್ಪದ್ವಾರಗಳು, ಹಬ್ಬದ ಹರ್ಷೋಲ್ಲಾಸದ ವಾತಾವರಣ. ದೇವಿಯ ಮಹೋತ್ಸವದ ಈ ಪವಿತ್ರ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ಆಗಮಿಸಿದ್ದಾರೆ. ಮಹಿಳೆಯರು, ಪುರುಷರು, ಮಕ್ಕಳಿಂದ ಕೂಡಿದ ಭಕ್ತರ ಸಮೂಹ ಭಕ್ತಿ ಭಾವದಲ್ಲಿ ತಲ್ಲೀನರಾಗಿ ಕುಳಿತುಕೊಂಡು ಕಾರ್ಯಕ್ರಮವನ್ನು ಆನಂದಿಸುತ್ತಿದ್ದಾರೆ. ಭಕ್ತರನ್ನು ಗೌರವಿಸಿ ಹೂವಿನ ಹಾರ, ಶಾಲು, ಹಣ್ಣುಗಳ ಮೂಲಕ ಸತ್ಕರಿಸಲಾಗುತ್ತಿದೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಕಲಶವನ್ನು ತಲೆಯ ಮೇಲೆ ಹೊತ್ತು ಮಂಗಳನಾದಗಳೊಂದಿಗೆ ವೇದಿಕೆಗೆ ಸಾಗುತ್ತಿರುವ ದೃಶ್ಯ ದೈವಿಕ ಶೋಭೆಯನ್ನು ಹೆಚ್ಚಿಸಿದೆ. ಈ ಮಹೋತ್ಸವದಲ್ಲಿ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರ ಸಾನ್ನಿಧ್ಯ ವಿಶೇಷ ಆಕರ್ಷಣೆಯಾಗಿದೆ. ಅವರ ಆಶೀರ್ವಚನ ಭಕ್ತರ ಮನಸ್ಸಿಗೆ ದೈವಿ ಪ್ರೇರಣೆ ನೀಡುತ್ತಿದೆ.
ಶ್ರೀ ಶ್ರೀ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳು.
ಪ್ರತಿಷ್ಠಾಪನಾ ಅಷ್ಟಬಂಧನ ಮಹಾಕುಂಭಾಭಿಷೇಕಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಗಳಿಗೆ ಜೋರು ಚಪ್ಪಾಳೆ ಅಭಿನಂದನೆಗಳು.
ಹಲೋ ಹಲೋ, ಓಕೆ ಓಕೆ, ಬನ್ನಿ.
ಆತ್ಮೀಯ ಬಂಧುಗಳೇ,
ಅಧ್ಯಕ್ಷರಾಗಿರ್ತಕ್ಕಂತಹ ಇದೇ ಗ್ರಾಮದವರಾಗಿರ್ತಕ್ಕಂತಹ ಒಕ್ಕಲುತನದ ಮಹತ್ವವನ್ನ ತಾವು
ಪರಮ ಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರಿಂ ಸರ್ಗಸ್ಥಿತಿ ಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾ ತ್ರಿಪುರ ಸುಂದರಿ. ದೇವಿಯನ್ನು ಪ್ರಾರ್ಥಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ನಮ್ಮ ಚೋಳನಾಯಕನಹಳ್ಳಿಯ ಸುಪುತ್ರನಾಗಿ ಹುಟ್ಟಿ ಹಲವಾರು ಸೇವಾ ಕೈಂಕರ್ಯಗಳ ಜೊತೆಯಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿಯೂ ಸೇವೆಯನ್ನು ಮಾಡಿದಂತ ನಮ್ಮ ಹನುಮಂತಪ್ಪನವರು ಇದ್ದಾರೆ ಮತ್ತು ಎಲ್ಲ ಸಹೋದರರು, ಊರಿನ ಎಲ್ಲ ಗ್ರಾಮಸ್ಥರು, ತಾಯಂದಿರು ಮತ್ತು ನಮ್ಮ ರಿಟೈರ್ಡ್ IPS officer ಆಗಿರ್ತಕ್ಕಂಥ ಯಾರು ಯಾವರು ಅವರು ತುಮಕೂರು ಜಿಲ್ಲೆಯವರು, ಎಲ್ಲರಿಗೂ ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಈ ಊರಿಗೆ ಸಂಬಂಧ ಅವರು, ಎಲ್ಲ ಆಫೀಸರಿಗೆ ಸೇವೆಯನ್ನು ಮಾಡಿದಂಥವರು. ಇನ್ನು ಉಳಿದ ಎಲ್ಲ ಗ್ರಾಮಸ್ಥರೇ, ತಾಯಂದಿರೇ, ಪ್ರೀತಿಯ ಮಕ್ಕಳೇ, ಮಾಧ್ಯಮ ರಂಗದವರು, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಸಾಮಾನ್ಯವಾಗಿ ಪ್ರತಿಷ್ಠಾಪನೆಯಾಗಿ ಕುಂಭಾಭಿಷೇಕದ ದಿನ ಇಷ್ಟೊಂದು ಸಂಖ್ಯೆಯಲ್ಲಿ ಭಕ್ತರು ಸಾಮಾನ್ಯವಾಗಿರ್ತಾರೆ. ಆದರೆ ಇವತ್ತು ಒಂದು ದಿನ ಮುಂಚೆ ಇಷ್ಟೊಂದು ಭಕ್ತರು ತಾಯಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ನಿಮಗೆ ತಾಯಿಯ ಮೇಲಿರ್ತಕ್ಕಂಥ ಭಕ್ತಿ ಎಷ್ಟೊಂದು ತೋರಿಸುತ್ತೋ ಆ ತಾಯಿ ಎಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತೇನೆ. ವಿಶೇಷವಾದ ರೀತಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದರು. ಇಲ್ಲಿ ಮುಂದೆ ಅಶ್ವತ್ಥ ಕಟ್ಟೆ ಅಲ್ಲ ಇದು, ಯಾವುದು ನಾವು ಅಭಿಷೇಕ ಮಾಡಿದ್ದೇವಾ? ಎಷ್ಟು ಜನ ಅಶ್ವತ್ಥ ಕಟ್ಟೆ ಸುತ್ತುತ್ತೀರಿ? ಇಲ್ಲಿ ಸುತ್ತ ಸುತ್ತಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು. ಯಾಕೆ? ದೇವರಿದ್ದಾನೆ ಅಂತ. ನಮ್ಮ ದೇಶದಲ್ಲಿ ಕಣ ಕಣದಲ್ಲಿಯೂ ಕೂಡ ದೇವರನ್ನ ಕಂಡಂತವರು ನಾವು. ಕೇವಲ ಎಲ್ಲೋ ಒಂದು ಕಡೆ ದೇವರನ್ನ ಕಂಡವರಲ್ಲ, ಪ್ರಕೃತಿಯಲ್ಲಿ ಪಂಚಭೂತಗಳಲ್ಲಿಯೂ ಕೂಡ ದೇವರನ್ನ ಕಂಡಂತಹವರು. ಪಂಚಭೂತಗಳು ಯಾವ್ಯಾವು? ಭೂಮಿ, ನೀರು, ಅಗ್ನಿ, ಗಾಳಿ ಮತ್ತು ಆಕಾಶ. ನೀವು ಕ್ರಮವಾಗಿ ಹೇಳಬೇಕು. ಭೂಮಿ, ನೀರು, ಆಮೇಲೆ ಅಗ್ನಿ, ಗಾಳಿ ಮತ್ತು ಆಕಾಶ. ಇವು ಪಂಚಭೂತಗಳು, 5 elements which are there in the nature ಅಂತ ಕರೀತಾರೆ. ಈ 5 ಭೂತಗಳಿಂದ, ಪಂಚಭೂತಗಳಿಂದ ನಮ್ಮ ಶರೀರವೇ ಆಗಿದೆ. ಪಂಚಭೂತಗಳು ಜಗತ್ತಿನ ಉತ್ಪತ್ತಿಯಲ್ಲಿ ಉದಯಿಸಿದಂತ ವ್ಯಕ್ತ ರೂಪದಲ್ಲಿ ಕಾಣ್ತಾ ಇರ್ತಕ್ಕಂಥ ಅದೇ ಪರಬ್ರಹ್ಮ ಚೈತನ್ಯ ಶಕ್ತಿಯ ಇನ್ನೊಂದು ರೀತಿಯ ಮ್ಯಾನಿಫೆಸ್ಟೆಡ್ ಫಾರ್ಮ್ಸ್. ಇಂತಹ ಪಂಚಭೂತಗಳಲ್ಲಿ ಎಲ್ಲ ಕಡೆ ದೇವರನ್ನ ಕಂಡವನು ಕೂಡ ಅದರಿಂದ ಉತ್ತಮವಾಗಿರ್ತಕ್ಕಂಥ ಮರಗಳಲ್ಲಿಯೂ ಕೂಡ ದೇವರನ್ನ ಕಂಡವರು. ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಮ್ಮ ಅಮ್ಮಂದ್ರು ಹೇಳ್ಕೊಡ್ತಿದ್ರು, ನಮಗೆ ದೊರಕುವ ಹಾಗೆ ಮಾಡಿಕೊಟ್ಟಂತ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ವ್ಯವಸ್ಥೆ ದೇವಸ್ಥಾನದ ವ್ಯವಸ್ಥೆ. ಹಾಗಾಗಿ ನಮ್ಮ ಊರಿನಲ್ಲಿ ಇವತ್ತು ತುಂಬಾ ಸುಂದರವಾಗಿರ್ತಕ್ಕಂಥ ಶಿಲಾಮಯವಾಗಿರ್ತಕ್ಕಂಥ ದೇವಸ್ಥಾನವನ್ನ ಎಲ್ಲರೂ ಕೂಡ ಕಟ್ಟಿದ್ರು. ಸಂತೋಷ ಆಗುತ್ತಲ್ವಾ? ದೇವಸ್ಥಾನಕ್ಕೆ ಬಂದಾಗ ಮೋಸ ಮಾಡಬೇಕು ಅಂತ ಅನ್ಸುತ್ತಾ? ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬರೋದ್ರಿಂದ, ಭೈರವನ ದಿವಸ ಅದು ಆಗಿರೋದ್ರಿಂದ, ಅಲ್ಲಿ ಇರಬೇಕಾಗಿರೋದ್ರಿಂದ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ.
ನಮ್ಮ ಯೂನಿವರ್ಸಿಟಿ ಕೊಟ್ಟಿರ್ತಾರೆ, ಬೆಂಗಳೂರು ಯೂನಿವರ್ಸಿಟಿಗೆ. ಅದು ಜ್ಞಾನ ವಿಜ್ಞಾನ ಸಹಿತಂ ಅಂತೇಳಿ. ನಮ್ಮ ಪೂಜ್ಯರನ್ನು ನೋಡಿದಾಗ ಧರ್ಮ ಮತ್ತು ವಿಜ್ಞಾನ, ಆಧ್ಯಾತ್ಮ ಮತ್ತು ವಿಜ್ಞಾನದ ಸಂಪೂರ್ಣವಾಗಿ ಕಾಣ್ತಾರೆ. ಎಂತೆಂತ ಮಾಹಿತಿಗಳನ್ನ ಕೊಟ್ಟರು ಪೂಜ್ಯರು. ನೀವು ಆಳಕ್ಕೆ ಬೇರನ್ನ ಇಳಿಸಿದ್ರೆ ನೀವು ಎತ್ತರವಾಗಿ ಬೆಳಿಬಹುದು ಅನ್ನೋದನ್ನ ಅರಳಿ ಮರದ ಸೂಚಕವಾಗಿ ಹೇಳಿದ ಪೂಜ್ಯರು. ಚೋಳನಾಯಕನಲ್ಲಿ ಗ್ರಾಮದ ಪರವಾಗಿ, ಅಕ್ಕಪಕ್ಕದ ಗ್ರಾಮದ ಪರವಾಗಿ ಪರಮ ಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂಥ ಕೊಡ್ತಾ ಇದ್ದೀವಿ. ಶರಣು. ಜೈ ಶ್ರೀ ಗುರುದೇವ್, ಜೈ ಶ್ರೀ ಗುರುದೇವ್, ಜೈ ಶ್ರೀ ಗುರುದೇವ್. ಶ್ರೀ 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 ಪರಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಗಳು ದಯಮಾಡಿ ಸದ್ಯದ ಧಾರ್ಮಿಕ ಕಾರ್ಯಕ್ಕೆ ಆಗಮಿಸಿ ಆದರ್ಶವಾದಂತಹ ಆಶೀರ್ವಚನವನ್ನ ನೀಡಿ ಇದೀಗ ನಾವು
ಅರ್ಥಾತ್ ಇಂಜಿನಿಯರ್ ಇವರಿಗೆ ತಾಯಿಯ ಕೃಪೆಗೆ ಪಾತ್ರ.
ಜಗನ್ಮಾತೆ ಶ್ರೀ ಮಾರಮ್ಮ ದೇವಾಲಯವು ನೂತನವಾಗಿ ಅಲಂಕೃತ ರೂಪದಲ್ಲಿ ಕಂಗೊಳಿಸುತ್ತಿದೆ. ಸುಂದರ ಗೋಪುರ, ಶಿಲ್ಪಶೈಲಿಯ ಅಲಂಕಾರ, ದೈವಿ ಕಲಶ ಪ್ರತಿಯೊಂದು ಕಡೆಯಿಂದ ನೋಡಿದರೂ ಈ ದೇವಸ್ಥಾನದ ಭವ್ಯತೆಯೇ ಕಾಣಿಸುತ್ತದೆ. ಭಕ್ತರ ಶ್ರದ್ಧೆಯಿಂದ ನಿರ್ಮಿತವಾದ ಈ ದೇಗುಲ ಭಕ್ತಿ, ಶಾಂತಿ ಮತ್ತು ಸಾಂಪ್ರದಾಯಿಕ ಶಿಲ್ಪಕಲೆಯ ಅಪರೂಪದ ಮಾದರಿಯಾಗಿದೆ. ಅನಾದಿ ಕಾಲದಿಂದಲೂ ಚೋಳವಂಶದ ಪರಂಪರೆಯನ್ನು ಹೊತ್ತೊಯ್ಯುವ ಪವಿತ್ರ ಕ್ಷೇತ್ರ ಚೋಳನಾಯಕನಹಳ್ಳಿಯ ಶ್ರೀ ಮಾರಮ್ಮ ದೇವಿ. ಈ ದೇವಾಲಯವು ಶತಮಾನಗಳಿಂದಲೂ ಭಕ್ತರ ಆಸ್ಥೆ, ನಂಬಿಕೆ, ಶ್ರದ್ಧೆಯ ಕೇಂದ್ರವಾಗಿ ಉಳಿದು ಬಂದಿದೆ. ಜಗನ್ಮಾತೆ ಶ್ರೀ ಮಾರಮ್ಮ ದೇವಿಯನ್ನು ಶಕ್ತಿ ಸ್ವರೂಪಿಣಿ ಎಂದು ಭಕ್ತರು ಆರಾಧಿಸುತ್ತಾರೆ. ಈ ದೇವಿಯ ಅನುಗ್ರಹ ಪಡೆದವರು ಜೀವನದ ಮನೋವಾಂಛೆಯೊಂದಿಗೆ ದೇವಿಯನ್ನು ಪ್ರಾರ್ಥಿಸುತ್ತಾರೋ ಆ ಆಶಯಗಳು ಪೂರ್ಣಗೊಳ್ಳುತ್ತವೆ ಎಂಬುದೇ ಈ ಕ್ಷೇತ್ರದ ವೈಶಿಷ್ಟ್ಯ. ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಆರೋಗ್ಯ ಯಾವ ಸಮಸ್ಯೆಯಾದರೂ ಭಕ್ತಿಯಿಂದ ಪ್ರಾರ್ಥಿಸಿದರೆ ದೇವಿಯ ಕರುಣಾಕಟಾಕ್ಷ ದೊರಕುತ್ತದೆ. ಈ ನೂತನ ವಿಗ್ರಹವನ್ನು ಜಗತ್ತಿನ ಖ್ಯಾತ ಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್ ಅವರು ತಮ್ಮ ದಿವ್ಯ ಕೌಶಲ್ಯದಿಂದ ಶಿಲ್ಪಿಸಿದ್ದಾರೆ. ಕಲ್ಲಿನಲ್ಲಿ ಜೀವ ತುಂಬುವ ಶಿಲ್ಪಕಲೆ ದೇವಿಯ ರೂಪದಲ್ಲಿ ಪ್ರತ್ಯಕ್ಷವಾಗಿದ್ದು ಭಕ್ತರಿಗೆ ಭಕ್ತಿ, ಶಕ್ತಿ, ಆಧ್ಯಾತ್ಮಿಕ ತೃಪ್ತಿ ನೀಡುತ್ತಿದೆ. ಇಂದಿಗೂ ಸಾವಿರಾರು ಭಕ್ತರು ದೂರದೂರಿನಿಂದ ಆಗಮಿಸಿ ದೇವಿಯ ದರ್ಶನ ಪಡೆದು ಮನಸ್ಸಿನ ಶಾಂತಿ ಹಾಗೂ ಜೀವನದಲ್ಲಿ ಯಶಸ್ಸಿನ ಮಾರ್ಗವನ್ನು ಕಾಣುತ್ತಿದ್ದಾರೆ. ಶ್ರೀ ಮಾರಮ್ಮ ದೇವಿಯ ಶಾಶ್ವತ ಕೃಪೆ ಸಮಸ್ತ ಭಕ್ತರ ಜೀವನದಲ್ಲಿ ಬೆಳಕಾಗಿ ಹೊಳೆಯಲಿ.
ಅಲ್ಲ, ವೃತ್ತಿಯಲ್ಲಿ ಒಬ್ಬ ವಕೀಲ. ಅದಕ್ಕಿಂತ ಹೆಚ್ಚು ಇದೊಂದು ಪುಣ್ಯ ಭೂಮಿ ನನಗೆ. ಯಾಕಂದ್ರೆ ವಿದ್ಯೆ ಕೊಟ್ಟಂತದ್ದು, ಬದುಕಲು ದಾರಿ ಕಳಿಸ್ಕೊಟ್ಟಂತ ವ್ಯಕ್ತಿಗಳು ಮತ್ತೆ ಭೂಮಿ ಅಂದ್ರೆ ಇದು ಚೋಳನಾಯಕನಹಳ್ಳಿ ಅಂದ್ರೆ ತಪ್ಪಾಗ್ಲಾರ್ದು. ಈ ಒಂದು ಭೂಮಿಯಲ್ಲಿ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ 700 ವರ್ಷ ಇತಿಹಾಸ ಇರ್ತಕ್ಕಂಥ ಶ್ರೀ ಮಾರಮ್ಮ ದೇವಿಯ ದೇವಸ್ಥಾನವನ್ನ ಪುನರ್ ಜೀರ್ಣೋದ್ಧಾರ ಮಾಡಬೇಕು ಮತ್ತೆ ಆ ಒಂದು ವಿಗ್ರಹವನ್ನ, ಬರ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಡಿ ಹನುಮಂತಣ್ಣವರು ಹಾಗೇನೆ ಆನಂದ್ ಸ್ವಾಮಿಯವರು ಸೇರಿದಂತೆ ಅವರ ಸಹೋದರರು ಮತ್ತೆ ಊರಿನ ಎಲ್ಲ ಮುಖಂಡರು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಟ್ಟು ಆದಷ್ಟು 1-1.25 ವರ್ಷದ ಒಳಗಾಗಿ ಇಂಥ ಅದ್ಭುತವಾದಂಥ ದೇವಸ್ಥಾನವನ್ನ ಇವತ್ತು ಬಿಡುಗಡೆಯನ್ನ ಮಾಡಿದ್ದಾರೆ, ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ದಿಗ್ಗಜಗಳು, ಮಾನ್ಯರು, ಗಣ್ಯರು, ಶ್ರೀಗಳೆಲ್ಲವೂ ಕೂಡ ಬಂದು ಸಾಥನ್ನ ಕೊಟ್ಟಿದ್ದಾರೆ. ಇದೇ ರೀತಿ ಈ ಒಂದು ಪುಣ್ಯಕ್ಷೇತ್ರ ದೊಡ್ಡ ಕ್ಷೇತ್ರವಾಗಿ ಬೆಳೀಲಿ. ಡಿ ಹನುಮಂತಯ್ಯನವರ ಹಾಗೆ ಅವರ ಎಲ್ಲ ಒಂದು ಸಹಚರರ ಹಾಗೂ ಮುಖಂಡರ ಒಂದು ಆಸೆ ಆದಷ್ಟು ಫಲಿಸಲಿ ಅಂತ ನಾನು ಆ ಭಗವತಿಯಲ್ಲಿ ಕೇಳ್ಕೊತೇನೆ.
ಹನುಮಂತಯ್ಯರು ನಾವು 40 ವರ್ಷದಿಂದ ಅವರು ನಮ್ಮ ನಾಯಕರು. 40 ವರ್ಷದಿಂದ ಜೊತೆಲಿ ಇದ್ದೀನಿ ಅವ್ರ ಜೊತೆಲಿ ನಾನು. ಇವ್ರು ಯಾವತ್ತೂ ಹೇಳಿದ್ರು ನಾವು MLA try ಮಾಡಿ ಅಂತ ಅಂದ್ಬಿಟ್ಟು, ಅವ್ರು ಯಾಕೋ ಇಂಟ್ರೆಸ್ಟ್ ಕೊಡ್ಲಿಲ್ಲ ಅವರು.
ಏನು ವಿಶೇಷತೆ ಹೇಳಿ ಯಜಮಾನ್ರೆ, ದೇವಸ್ಥಾನದ ಏನ್ ಮಾರಮ್ಮ ದೇವಸ್ಥಾನ ಹೇಳಿ.
ಅವೆಲ್ಲ ಹೇಳಿದ್ನಲ್ಲ.
ಸರ್, ಈಗ ನಿಮ್ಮ ಊರಲ್ಲಿ ಸ್ಥಳೀಯವಾಗಿ ಹಲವಾರು ಪ್ರತಿಭಾನ್ವಿತರಿದ್ದಾರೆ, ಎಲ್ಲಾ ಕ್ಷೇತ್ರಗಳಲ್ಲೂ ಛಾಪು ಮೂಡಿಸಿರೋರು ಇದ್ದಾರೆ. ಸೊ ಈ ಒಂದು ಸ್ಥಳ ಇವತ್ತು ಈ ಜೀರ್ಣೋದ್ಧಾರ ಆಗಿ ದೊಡ್ಡ ಮಟ್ಟದಲ್ಲಿ ಒಂದು ದೇವಸ್ಥಾನ ಆಗಿರೋದು ನಿಮ್ಗೆ ಎಷ್ಟು ಖುಷಿ ತಂದಿದೆ ಮತ್ತೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಹೇಳಿ.
ಪುರಾತನ ದೇವಸ್ಥಾನ ಇದು. ಯಾಕಂದ್ರೆ ಸುಮಾರು 700 ವರ್ಷದಿಂದ ಚೋಳರ ಕಾಲದಲ್ಲಿ ಆದಂಥ ದೇವಸ್ಥಾನವನ್ನು ಪುನರ್ಜೀವನ ಮಾಡಿದ್ದೀವಿ ಈಗ. ಮತ್ತು ಸಾಕಷ್ಟು ಹಳೆ ದೇವಸ್ಥಾನ ಇತ್ತು ಮೊದಲು, ಮಧ್ಯದಲ್ಲಿ ಆವಾಗ ಆವಾಗ ಸ್ವಲ್ಪ ಉತ್ತಮವಾಗಿ ಪ್ಲಾಸ್ಟಿಂಗ್ ಮಾಡೋದು ಇನ್ನೊಂದು ಕೆಲಸ ಮಾಡ್ಕೊಂಡಿದ್ದು. ಮತ್ತು ಶಿಥಿಲವಾಗೂ ಇತ್ತು ದೇವಸ್ಥಾನ. ಅದನ್ನು ಕಿತ್ತಾಕಬೇಕು ಅಂತ ಎಲ್ಲ ಊರಿನವರೆಲ್ಲ ನಾವು ಮಾತನಾಡಿ ಅದನ್ನು ಕಿತ್ತಾಕಿ ಹೊಸ ದೇವಸ್ಥಾನ ನಿರ್ಮಾಣ ಮಾಡಿಸಿದ್ದೀವಿ. ಯಾಕಂದರೆ ಇಂಥ ದೇವಸ್ಥಾನ ನಮ್ಮ ತಾವರೆಕೆಯಲ್ಲಿ ಬಿಟ್ಟರೆ ನಮ್ಮ ಚೋಳನಾಯಕನಹಳ್ಳಿಲಿ ಇತ್ತು ಮಾರಮ್ಮನ ದೇವಸ್ಥಾನ. ಅದು ಇದು ದೇವಸ್ಥಾನ ಅಕ್ಕ ತಂಗಿದ್ರು ಅಂತ ಹೇಳ್ತಾರೆ. ಅದರಂತೆ ಉತ್ತಮ ದೇವಸ್ಥಾನ ಆಗಿದೆ. ಎಲ್ಲ ನಮ್ಮ ಗ್ರಾಮದ ಗ್ರಾಮಸ್ಥರು, ಮುಖಂಡರುಗಳು ಎಲ್ಲರೂ ಸೇರಿ ಒಂದು ಉತ್ತಮವಾದ ದೇವಸ್ಥಾನ ಮಾಡಿದ್ದೀವಿ.
ಜಯಂತಿ ಮಂಗಳಾಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ.
ಅಜ್ಜನಹಳ್ಳಿ ತಾಲೂಕು ಹಿರಿಯ ಕಾನೂನು ಅಧಿಕಾರಿ ಪಿ. ಹಾಗೆಯೇ ಅಜ್ಜನಹಳ್ಳಿ.
ಗ್ರಾಮ ಪಂಚಾಯತಿಯ ಸಮಸ್ತ ಸಿಬ್ಬಂದಿಗಳು ವೇದಿಕೆ ಮೇಲೆ ಬಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಚೋಳನಾಯಕನಹಳ್ಳಿ ಗ್ರಾಮದ ಮಾರಮ್ಮ ದೇವಿಯ ನೂತನ ಶಿಲಾಮಯ ದೇವಸ್ಥಾನ ಮಹಾಕುಂಭಾಭಿಷೇಕ ನಿಮಿತ್ತವಾಗಿ ಹೊಸದಾಗಿ ವಿಗ್ರಹ ಸ್ಥಾಪನೆಗೋಸ್ಕರ ನವಾಗ್ನಿ ಸಹಿತವಾಗಿ ಮಹಾಕುಂಭಾಭಿಷೇಕವನ್ನ ಏರ್ಪಡಿಸಿರ್ತಾರೆ.
ಈಗಾಗಲೇ ಯಜಮಾನ್ರಿ ಬಿಂದು ಮೇಡಮ್ ಅವರು ವೇದಿಕೆಗೆ ಬಂದಿದ್ದಾರೆ. ಅಜ್ಜಿನಲ್ಲಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೆ ಸಮಸ್ತ ಸಿಬ್ಬಂದಿ ವರ್ಗದವರು ಕೂಡ ವೇದಿಕೆ ಮೇಲೆ ಬಂದು ಮಾರಮ್ಮ ದೇವಿಯ ಅಭಿಮಾನಿಗಳ ಹಾಗೂ ಭಕ್ತಾದಿಗಳ ಪರವಾಗಿ ಅಭಿನಂದನೆಗಳನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ ನವಾಗ್ನಿ ಸಹಿತ ಮಹಾಕುಂಭಾಭಿಷೇಕದಲ್ಲಿ ವಿಶೇಷವಾಗಿ ಅನೇಕ ಆಗಮಿಕರು, ಶೈವಾಗಮ ವಿಪ್ರೋತ್ತಮರು ಮತ್ತೆ ವಿಧಿವತ್ತಾಗಿರ್ತಕ್ಕಂತಹ ಕಾರಣಾಗಮ ರೀತಿಯಲ್ಲಿ ಈ ಮಹಾಕುಂಭಾಭಿಷೇಕವನ್ನ ನೆರವೇರಿಸ್ತಾ ಇದ್ದಾರೆ.
ಗ್ರಾಮಗಳ ಉದ್ಧಾರ ಗ್ರಾಮ ಪಂಚಾಯತಿ ಹಾಗಾಗಿ ಅಂತ ಗ್ರಾಮ ಪಂಚಾಯತಿಯ ನಾಗರಿಕರಿಗೆ ಅಧ್ಯಕ್ಷರಾಗಿರ್ತಕ್ಕಂಥ
ಈ ಮಹಾಕುಂಭಾಭಿಷೇಕದ ಕ್ರಿಯೆ ಜಗದಂಬಿಕೆಯನ್ನ ಸಾನ್ನಿಧ್ಯ ಪಡಿಸ್ಲಿಕ್ಕೋಸ್ಕರ ಹಾಗೂ ವಿಶೇಷವಾಗಿ ಆ ಹೊಸದಾಗಿ ತಂದಿರತಕ್ಕಂತಹ ವಿಗ್ರಹಗಳ ಕಲಾ ಚೈತನ್ಯಗಳನ್ನ ಹೆಚ್ಚಿಸಲಿಕ್ಕೋಸ್ಕರ 9 ವಿಧವಾದಂತಹ ಹೋಮಕುಂಡವನ್ನಿಟ್ಟು ಹಾಗೂ ಅದರೊಂದಿಗೆ ಆ ಅಮ್ಮನವರ ಒಂದು ಮೂಲ ಚೈತನ್ಯ ಶಕ್ತಿಯನ್ನ ಕಲಾಕರ್ಷಣೆ ಮಾಡಿ ಈಗ ಯಾಗಶಾಲೆಗೆ ತಂದಿರ್ತಾರೆ.
ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಈ ಅವಿಭಕ್ತ ವಾರ್ಡ್ ಗಂಗಣ್ಣ
ಯಾಗಶಾಲೆ ನೋಡಬಹುದು. ಆ ಯಾಗಶಾಲೆಯಲ್ಲಿ ನಿರಂತರವಾಗಿ ಹೋಮಕ್ರಿಯೆಗಳು ನಡೀತಾ ಇರ್ತವೆ.
ಅಜ್ಜನಹಳ್ಳಿ ಗ್ರಾಮ ಪಂಚಾಯತಿ
ನಮ್ಮ ಸಂಕಲ್ಪ 49,000 ಆಹುತಿಯನ್ನು ಅಮ್ಮನವರು ಕೊಡಬೇಕು ಅಂತ ಇಲ್ಲಿ 9 ಹೋಮಕುಂಡ ಹಾಕಿರ್ತಾರೆ, ಒಂದು ದೊಡ್ಡ ಹೋಮಕುಂಡ ಹಾಕಿರ್ತಾರೆ, ಒಟ್ಟು 10 ಹೋಮಕುಂಡ.
ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು ಸಮಸ್ತ ಸಿಬ್ಬಂದಿಗಳಿಗೆ ಪುಸ್ತಕವನ್ನು ನೀಡುವ ಮೂಲಕವಾಗಿ
ಆ 10 ಹೋಮಕುಂಡದಲ್ಲೂ ಕೂಡ ಒಂದು ಸಮಯಕ್ಕೆ 1000 ಆಹುತಿ ಕೊಟ್ರೆ ಒಂದು ಸಮಯಕ್ಕೆ 10,000 ಆಹುತಿ ಆಗುತ್ತೆ.
ನೀಡುತ್ತಾ ಮಾಲಾರ್ಪಣೆಯನ್ನ ನೀಡುವ ಮುಖೇನವಾಗಿ ಅವರ ಕೈಕಾರ್ಯಗಳು, ಸಮಾಜದಲ್ಲಿ ಸೇವಾ ಕಾರ್ಯಗಳು ಮತ್ತಷ್ಟು ಮಗದಷ್ಟು ವಿಸ್ತಾರಗೊಳ್ಳಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
10,000ದಂತೆ 5 ಕಾಲ 49,000 ಆಹುತಿಯನ್ನ ನಮ್ಮ ಅಮ್ಮನವರಿಗೆ ತಲುಪಿಸ್ಬೇಕು ಅಂತ ಸಂಕಲ್ಪ. ಹಾಗಾಗಿ ಈ ಮಹೋನ್ನತ ಮಹಾಕುಂಭಾಭಿಷೇಕ ವಿಧಿವತ್ತಾಗಿ ನಾಜೂಕಾಗಿ ಜಗದಂಬಿಕೆಗೆ ಸಮರ್ಪಣೆ ಆಗ್ತಾ ಇದೆ. ಈ ಮಹಾಕುಂಭಾಭಿಷೇಕದಿಂದ ಗ್ರಾಮ ಸುಭಿಕ್ಷವಾಗಿರ್ಬೇಕು, ಸಕಾಲಕ್ಕೆ ಮಳೆ ಬೆಳೆ ರೈತಾಪಿ ವರ್ಗದವರಿಗೆ ಯೋಧರಿಗೆ ಯೋಗಕ್ಷೇಮವನ್ನು ಕೊಡ್ಲಿ ಅಂತೇಳಿ ನಾವು ಸಂಕಲ್ಪ ಮಾಡ್ಕೋತಾ ಇದ್ದೀವಿ. ಅನಿಲ್ ದೀಕ್ಷಿತ್ ಅಂತ, ತಾವರೆಕೆರೆ.
ಗ್ರಾಮ ಪಂಚಾಯತಿಗಳ ದೇವಾಲಯಗಳು.